ಎಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನವರಾತ್ರಿಯ ಸಮಯದಲ್ಲಿ ಅಮೆರಿಕಾದಲ್ಲಿಯೂ ಕೂಡ ಮನೆಗಳು ಹಬ್ಬದ ಸಂಭ್ರಮದಿಂದ ಕಂಗೊಳಿಸುತ್ತವೆ. ಮನೆ ಮುತ್ತಕ್ಕೆ ಬಣ್ಣ ಬಣ್ಣದ ದೀಪಾಲಂಕಾರ, ಹೂವಿನ ಮಂಗಳ ತೋರಣಗಳು, ಬೊಂಬೆಗಳ ಸುಂದರ ಅಲಂಕಾರ ಎಲ್ಲವೂ ಒಟ್ಟಿಗೆ ಸೇರಿ ರಾರಾಜಿಸುತ್ತವೆ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ, ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಕುಟುಂಬದವರು, ಸ್ನೇಹಿತರು, ಹತ್ತಿರದವರು ಸೇರಿ ದೇವಿಯ ಆರಾಧನೆ ನಡೆಸಿ ಭಕ್ತಿ ಗೀತೆಗಳನ್ನು ಹಾಡಿ ಆರತಿ ಮಾಡಿ ಆನಂದಿಸುತ್ತಾರೆ. ಪ್ರತಿದಿನವೂ ಹೊಸ ಅಲಂಕಾರ, ಹೊಸ ಭಜನೆ, ಹೊಸ ಊಟ, ಹೊಸ ಅತಿಥಿಗಳು ಇವುಗಳಿಂದ ಮನೆ ತುಂಬ ಹರ್ಷಭರಿತ ವಾತಾವರಣ ಉಂಟಾಗುತ್ತೆ. ಮಕ್ಕಳು ಸಂಭ್ರಮದಿಂದ ನಗುತ್ತಾ ಪಾರಂಪರಿಕ ವೇಷಭೂಷಣಗಳಲ್ಲಿ ತೇಲುತ್ತಾ ಎಲ್ಲರಿಗೂ ಉತ್ಸಾಹವನ್ನ ಹರಡುತ್ತಾರೆ. ಹಿರಿಯರು ಪಾಠ, ಕಥೆಗಳು, ದಾರ್ಶನಿಕ ಮಾತುಗಳಿಂದ ಮನೆಯನ್ನ ಸಾಂಸ್ಕೃತಿಕ ಸೊಬಗಿನಿಂದ ತುಂಬಿಸುತ್ತಾರೆ. ಹಿರಿಯರು ಮಕ್ಕಳಿಗೆ ಪೌರಾಣಿಕ ಕಥೆಗಳನ್ನ ಹೇಳಿ ಹಬ್ಬದ ಅರ್ಥವನ್ನ ವಿವರಿಸ್ತಾರೆ. ಹೀಗೆ ಒಂದು ಮನೆ ಮಾತ್ರವಲ್ಲ, ಅಮೆರಿಕಾದ ಕನ್ನಡಿಗರು, ಭಾರತೀಯರು ಒಟ್ಟಿಗೆ ಸೇರಿಕೊಂಡು ಒಂದು ಸಮುದಾಯವೇ ನವರಾತ್ರಿಯ ಸಂಭ್ರಮದಿಂದ ಸಣ್ಣ ಭಾರತದಂತೆ ಕಾಣುತ್ತೆ. ಅಮೆರಿಕಾದ ನೆಲೆಯಲ್ಲಿದ್ದರೂ ಕೂಡ ಕನ್ನಡ, ಭಾರತೀಯ ಸಂಸ್ಕೃತಿ ಜೀವಂತವಾಗಿರುವ ಈ ಮನೆಗಳು ನವರಾತ್ರಿಯನ್ನ ನಿಜವಾದ ಹಬ್ಬದ ಮನೆ ಮನೆಗೆ ಹರಡುವಂತಾಗಿಸುತ್ತವೆ. ನಮ್ಮ ಸ್ನೇಹಿತರಾದ ಸೌಮ್ಯ ಮತ್ತು ವಿವೇಕ್ ಅವರು ತಮ್ಮ ಮನೆಯಲ್ಲಿ ನಡೆದ ನವರಾತ್ರಿ ಉತ್ಸವದಲ್ಲಿ ಭಾಗವಹಿಸುವುದಕ್ಕೆ ನಮ್ಮನ್ನ ಬಹಳ ಪ್ರೀತಿಯಿಂದ ಆಹ್ವಾನಿಸಿದ್ರು. ಅವರ ಮುದ್ದಾದ ಮಕ್ಕಳು ನೇಹ ಮತ್ತು ನವ್ಯ ಎಲ್ಲ ಅತಿಥಿಗಳನ್ನ ನಗುಮುಖದಿಂದ ಸ್ವಾಗತಿಸುತ್ತಾ ಅವರನ್ನ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ರು. ಅವರು ತಮ್ಮ ಹಸನ್ಮುಖದಿಂದ ಅತ್ಯಂತ ಸಾಂಪ್ರದಾಯಿಕ ಉಡುಪನ್ನ ಧರಿಸಿ ಅದನ್ನ ನೋಡುವುದೇ ನಮ್ಮ ಕಣ್ಣಿಗೆ ಹಬ್ಬವಾಗಿತ್ತು. ಮನೆಯಲ್ಲಿ ತಯಾರಿಸಿದ ಪ್ರಸಾದ ಬಹಳ ರುಚಿಕರವಾಗಿತ್ತು. ಅವರ ಆತ್ಮೀಯ ಆತಿಥ್ಯ ನಮ್ಮ ಮನಮುಟ್ಟಿತು. ಎಲ್ಲರಿಗೂ ಮತ್ತೊಮ್ಮೆ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು.